ಪದ ಬಳಿಕೆ ಮಾಡಿಲ್ಲ ಹಕ್ಕು ಪದಾಳಕೆ ಮಾಡ್ತಾನೆ ದಯವಿಟ್ಟು ಇದು ಮಾಡ್ ರಕ್ತ ಅಲ್ಲ ಇದು ಬಾಬಾ ಸಾಹೇಬ್ ರಕ್ತ ತಿರ್ಮುನ್ ರಕ್ತ ಶಿವಾಜಿ ರಕ್ತ ಚನ್ನಮ್ಮನ ರಕ್ತ ಕನಕದಾಸನ್ ರಕ್ತ ರಾಯನ ರಕ್ತ ಇದು ಈ ಮಣ್ಣಿನ ರಕ್ತ ಬಾಬಾ ಸಾಹೇಬ್ ರಕ್ತ ಅದಕ್ಕೆ ಮಾನ್ಯ ಸಚಿವರೇ ಮಾನ್ಯ ಈ ಭಾಗದ ಎಂ ಎಲ್ ಇನ್ನೂ ಇಪ್ಪತ್ನಾಲ್ಕ ಸ್ಥಾನ ಹೊಂದಿರತಕ್ಕಂಥ ಕರ್ನಾಟಕದ ಕರುನಾಡಿನ ಏಕಾಧಿಪತಿ ಹೊಂದಿರತಕ್ಕಂಥ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಲ್ರಿ ಪಾಟೀಲ್ ಗುರ್ಲಾಪುರ್ ಕ್ರಾಶಿಗೆ ಬಂದ ಬೆಳಗಾವಿಗೆ ಬಂದು ಬೆಲೆ ಘೋಷಣೆ ಮಾಡಾಕ ನಿಮ್ಗ್ಯಾಕ ನೋ ನಿಮ್ಗೆ ಯಾಕೆ ಅಂತ ಚೈಟ್ ಸರ್ಲಾಗಿತ್ತು ಅಥವಾ ಬೇರೆ ಸರ್ಲಾಗಿತ್ತು ಮ್ಯಾಲ ಕುಂತ ನಾನು ಆ ಸಚಿವ ಈ ಸಚಿವ ಅಂತ ಹೇಳ್ತಿ ಇಲ್ಲಿ ನೆಲೆ ಮೇಲೆ ಕುಂತ ನಿನ ಅನ್ನ ಕೊಟ್ಟು ಅಟ್ಟು ಮನೆ ಹಣದ ಆದ್ರೆ ಕೂತಾರ ಇವ್ರು ನೋವು ಕೇಳವ್ರೆ ಅವ್ರಣ್ಣ ಇವ್ರ ನೋವು ಕೇಳವ್ರ ಅವ್ರು ನಿನ್ನ ಚಟಿ ಅರಸು ಮಾಡಲಿ ಬಿಗಿ ಮಾಡಾಕ ನಾವು ಕಟ್ಟಿದ್ವಿ ಹೋಗೋದು ಸೈಕಲ್ ಬರ್ತಾನ ಬಾಗುಡ್ಲಾಪುರ್ ನೋಡು ಯಾರು ಸರ್ಲ್ ಮಾಡ್ತಾರ ರೋಡಿ ಹುಡುಗ ಅದಕ್ಕಾಗಿ ಏನು ನಿನ್ ಡಿ ಬಂದು ಅವ್ರು ಬಂದ್ ಮಾತಾಡಿ ಹುಡುಗಿದಾರ ಬಾಯ್ ಟೈಮ್ ತೊಗೊಳ್ಬೇಡ ಇನ್ನ ಪೂಜೆ ಬಾಳ ಮಾತಾಡೋದಾರ ನಾ ಅದಕ್ಕೆ ಮತ್ತೆ ಮತ್ತೆ ಹೇಳ್ತೇನೆ ನನ್ನ ಕೈಯಾಗ ಮೈ ಕೊಡ್ಬಾರ್ದು ಯಾಕೆ ಮೈ ಕೊಡ್ಬಾರ್ದು ಅಂದ್ರ ಮೋಸ್ಟ್ ಡೇಂಜರಸ್ ವೆಪನ್ ಇನ್ ತಪ್ಪು ಮೂಕ ನಾಯಕನ ಮಗ ನಾನು ನಾ ಯಾರಿಗ ಅಂತಂಗಿಲ್ಲ ನಾನ್ ಯಾರಿಗ ಅಜಿಕೂ ಇಲ್ಲ ನಾ ಯಾರಿಗ ತಿಳಿ ಕಟ್ಸ್ಕೊಳ್ಳೋದಿಲ್ಲ ಯಾಕೆ ತಿಳಿ ಕಟ್ಸ್ಕೊಳ್ಳೋದಂದ್ರ ಇಪ್ಪತ್ತೆಂಟು ವಯಸ್ಸಿಗಳ ಎರಡು ನೂರ ಎಂಬತ್ತ ಎಂಬತ್ತೊಂಬತ್ತು ಕಾರ್ಯಕ್ರಮ ಮಾಡಿ ಏನಾದರೂ ಆಳದಿಂದ ಇತ್ತು ಮಗಣ್ಣ ಹ ಅದ್ ಯಾವ ತಿರುಗಿಸಿಕೊಳ್ಳಿ ಅದಕ್ಕಾಗಿ ಅನ್ನ ಕೊಡು ರೈತ ನೆಲದ ಮೇಲೆ ನಿಲ್ತಾನ ಅನ್ನ ಕೊಡು ರೈತ ಸೋಫಾ ಮೇಲೆ ಕುಂಡ್ಬೇಕು ನೀವು ಕೆಳಕ್ ಕುಂಡಬೇಕು ಆ ವಾತಾವರಣ ನಿರ್ಮಾಣ ಆಗ್ಬೇಕು ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಸರ್ವ ಜನರ ಏರಿಗೆ ಹುಟ್ಟಿದ್ದು ಅದನ್ನ ಕಾಪಾಡ್ಕೊಳ್ಳುವಂತ ವ್ಯವಸ್ಥೆ ಆಗಬೇಕು ಜರಾ ಕರ್ತ ಇವತ್ತೈದು ದಿವಸ ಬರೀ ಗುರ್ಲಾಪುರ್ ಬಂದೈತಿ ಕಾಗವಾಡ ಬಂದೈತಿ ಅತ್ನಿ ಬಂದೈತಿ ರಾಯಬಾಗ್ ಬಂದೈತಿ ಚಿಕ್ಕೋಡಿ ಬಂದೈತಿ ನಾಳೆ ಆರನೇ ದಿನಕ್ಕೆ ಏಳನೇ ದಿನಕ್ಕೆ ಕಾಲಿ ಇಡ್ತಂದ್ರ ಕರ್ನಾಟಕ ಬಂದ್ ಆಗ್ತೈತಿ ರೈತರು ಪವರ್ ಗೊತ್ತಾಗ್ದತಿ ಬಂದ ಮಾಹಿತಿ ಮಾಡ್ಬೇಡಿ ಘೋಷಿಸ್ಬಿಟ್ಟು ಅವೈ ಭೀ ಜೈ ಭಾರತ್ ನಮ್ಮ ಉದಾಯ ರೈತರಿಗೆ ಜಯ ಭಾರ